ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರೂ ಸ್ತೋತ್ರ ವಂದನೆ ಸಲ್ಲಿಸ್ತೀನಿ. ಪ್ರಿಯ ದೇವರ ಮಕ್ಕಳೆಲ್ಲರೂ ಹೇಗಿದ್ದೀರಾ? ಇರುವಂಥ ಸ್ಥಳ ನೀವು ಸಂತೋಷವಾಗಿರಿ. ದೂರದಲ್ಲಿದ್ದರು ಸಮೀಪದಲ್ಲಿದ್ದರು ಇರುವಂಥ ಸ್ಥಳ ದೇವರು ನಿಮ್ಮೆಲ್ಲರನ್ನು ಕಾಪಾಡಿ ಕಾದು ನಡೆಸಲಿ, ದೇವರ ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆ ದೇವರು ಕೊಟ್ಟ ಒಂದು ಆಲೋಚನೆ ನಾವು ಧ್ಯಾನಿಸೋಣ. ಲೂಕನ ಬರೆದ ಸುವಾರ್ತೆ 5ನೇ ಅಧ್ಯಾಯ ತೆಗೆದಿರೋ ಓದಿ 17ನೇ ವಾಕ್ಯ. ಒಂದನೊಂದು ದಿನದಲ್ಲಿ ಆತನು ಉಪದೇಶ ಮಾಡುತ್ತಿರಲು ಗಲಿಲಾಯ ಯೂದಾಯಗಳ ಎಲ್ಲ ಗ್ರಾಮಗಳಿಂದಲೂ ಯೆರೂಸಲೇಮಿನಿಂದಲೂ ಬಂದಾಗ ಫರಿಸಾಯರು ನ್ಯಾಯಶಾಸ್ತ್ರಿಗಳು ಆತನ ಹತ್ತಿರ ಕೂತುಕೊಂಡಿದ್ದರು. ಗುಣಪಡಿಸುವುದಕ್ಕೆ ಕರ್ತನ ಶಕ್ತಿಯು ಆತನಲ್ಲಿತ್ತು. ಪ್ರಿಯ ದೇವರ ಮಕ್ಕಳೇ, ಫರಿಸಾಯರು ನ್ಯಾಯಶಾಸ್ತ್ರಿಗಳು ಏನ್ ಮಾಡ್ತಿದ್ರು? ಯೇಸುವಿನ ಬಳಿ ಕೂತುಕೊಂಡಿದ್ದರು. ಯಾಕಾಗಿ? ಅವ್ರಿಗೆ ಗೊತ್ತು ಗುಣಪಡಿಸುವಂಥ ಶಕ್ತಿ ಆತನಲ್ಲಿದೆ. ಪ್ರಿಯ ದೇವರ ಮಕ್ಕಳೇ, ಈ ದಿನದಲ್ಲಿ ನಾವೇನ್ ಮಾಡ್ತಿದ್ವಿ? ದೇವರು ನನಗೆ ಬಿಡುಗಡೆ ಕೊಡ್ತಾರೆ, ದೇವರು ನನಗೆ ಅದ್ಭುತ ಮಾಡ್ತಾರೆ, ದೇವರಿಂದ ಎಲ್ಲವೂ ಸಾಧ್ಯ ಅಂತ ಗೊತ್ತಿದ್ರು ಸಹ ನಾವು ದೇವ್ರನ್ನ ತಿಳಿಯದೆ ದೇವರ ಸನ್ನಿಧಿಗೆ ಹೋಗೋದು ಇಷ್ಟ ಪ್ರಕಾರ ಜೀವಿಸ್ತಿದ್ದೀವಿ. ಪ್ರಿಯ ದೇವರ ಮಗುವೆ, ಯೇಸು ಸ್ವಾಮಿ ಹೋಗುವಾಗ ರಕ್ತ ಕುಸುಮ ಸ್ತ್ರೀ ಗೊತ್ತಿತ್ತು, ಆತನ ಬಟ್ಟೆ ಮುಟ್ಟುದು ಸಾಕು ನನಗೆ ಸೌಖ್ಯ ಆಗುತ್ತೆ ಅಂತ. ಅವಳು ಏನು ಮಾಡಿದ್ಲು? ಯೇಸು ಸ್ವಾಮಿ ಹೋಗುವಾಗ ಆ ಜನಗಳ ಮಧ್ಯೆ ನೂಕು ನುಗ್ಗು ಮೊದಲಲ್ಲಿ ಆತನ ಬಟ್ಟೆ ಮುಟ್ಟುವಾಗಲೇ ಅದ್ಭುತ ನಡೀತು. ಎಷ್ಟು ಜನ ನಂಬ್ತೀರಾ? ಇವತ್ತು ನೀವು ಯಾವುದೇ ಪರಿಸ್ಥಿತಿ ಇರ್ಬೋದು, ಯಾವುದೇ ಒಂದು ಕಳವಳದಲ್ಲಿರ್ಬೋದು, ಯಾವುದೇ ಅನಾರೋಗ್ಯದಲ್ಲಿರ್ಬೋದು, ಗುಣಪಡಿಸುವಂಥ ಶಕ್ತಿ ನನ್ನ ಕರ್ತನಾದ ಯೇಸು ಕ್ರಿಸ್ತನಲ್ಲಿದೆ. ಪ್ರಿಯ ದೇವರ ಮಗುವೆ, ಕೆಂಪು ಸಮುದ್ರ ವಿಭಾಗ ಮಾಡುವಾಗ ಇಸ್ರಾಯೇಲ್ ಜನರು ಹೋಗುವಾಗ ಅಲ್ಲಿ ನನಗೆ ಯಾರೂ ಇಲ್ಲ, ಮುಂದೆ ನನಗೆ ಬಿಡಿಸೋರು ಯಾರೂ ಇಲ್ಲ ಅಂತ ಜನಗಳು ಒದ್ದಾಡಿದ್ರು. ಆದರೆ ಪ್ರಿಯ ದೇವರ ಮಗುವೆ, ಅವರ ಗೋಳಾಟವನ್ನು ನೋಡಿ, ಅವರ ವೇದನೆಯನ್ನು ನೋಡಿ, ಅವರ ದುಃಖವನ್ನು ನೋಡಿ ಸಮುದ್ರವನ್ನು ವಿಭಾಗ ಮಾಡಿದ ದೇವರು ಈ ಮುಂಜಾನೆ ವೇಳೆಯಲ್ಲಿ ನನಗೆ ಯಾರೂ ಇಲ್ಲ, ನನ್ನ ನಡೆಸೋರು ಯಾರೂ ಇಲ್ಲ, ನನ್ನ ಸಂತೈಸೋರು ಯಾರೂ ಇಲ್ಲ, ನನ್ನ ಪರಿಸ್ಥಿತಿ ಯಾಕೆ ಈ ರೀತಿ, ಇಷ್ಟು ಕಳವಳ, ಇಷ್ಟು ಗೊಂದಲ, ಇಷ್ಟು ದುಃಖ ಅಂತ ಗೋಳಾಡುವಂಥ ಪ್ರಿಯ ದೇವರ ಮಗುವೇ, ನನ್ನ ದೇವರು ಹೇಳ್ತಿರುವಂಥ ಮಾತು ಗುಣಪಡಿಸುವಂಥ ಶಕ್ತಿ ಕರ್ತನಲ್ಲಿದೆ. ಹಾಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಗುಣಪಡಿಸುವುದಕ್ಕೆ ಕರ್ತನ ಶಕ್ತಿಯು ಆತನಲ್ಲಿತ್ತು. ಅದಕ್ಕಾಗಿ ಫರಿಸಾಯರು ನ್ಯಾಯಶಾಸ್ತ್ರಗಳು ಆತನ ಮುಂದೆ ಕೂತ್ಕೊಂಡು ಯೇಸು ಸ್ವಾಮಿ ಉಪದೇಶ ಮಾಡುವುದನ್ನು ಕೂತಿ ಕೇಳುತ್ತಿದ್ದರು. ಪ್ರಿಯ ದೇವರ ಮಗುವೆ, ಅನೇಕರು ಪ್ರಾರ್ಥನೆ ಕೂತ್ಕೊಂಡಾಗ ಅವರು ಬರೀ ಚಿಂತೆ, ಏನು ನನ್ನ ಪರಿಸ್ಥಿತಿಗಳೇನು, ನನ್ನ ಕಷ್ಟಗಳೇನು, ಮುಂದೆ ನಾಳೆ ಹೆಂಗೆ EMI ಕಟ್ಟೋದು ಮತ್ತು ಮಕ್ಕಳ ಭವಿಷ್ಯಗಳೇನು. ಪ್ರಿಯ ದೇವರ ಮಗುವೆ, ದೇವ್ರ ವಾಕ್ಯವಿದೆ, ನಿನ್ನ ಚಿಂತಾ ಭಾರವಿಲ್ಲ ನನ್ನ ಮೇಲೆ ಹಾಕು, ನಾನು ನಿನಗೋಸ್ಕರ ಚಿಂತಿಸುತ್ತೇನೆ. ಮಾತ್ರ ದೇವ್ರ ವಾಕ್ಯ ಹೇಳ್ತೆ, ನೀನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ನಾನು ಮಾಡ್ತೇನೆ. ನಾವು ಇದನ್ನ ಏನು ಮಾಡ್ತಾ ಇದ್ದೀವಿ? ನಮ್ಮ ಪರಿಸ್ಥಿತಿಗಳು ನೋಡಿ ನಾವು ಒದ್ದಾಡ್ತಾ ಇದ್ದೀವಿ, ನಮ್ಮ ಪರಿಸ್ಥಿತಿಗಳಲ್ಲಿ ನಾವು ಮುಳುಗೋಗ್ತಾ ಇದ್ದೀವಿ. ಅದರ ಮಧ್ಯದಲ್ಲಿ ದೇವ್ರನ್ನ ಹುಡುಕ್ತಿಲ್ಲ. ಪ್ರಿಯ ದೇವರ ಮಗುವೆ, ನಿನ್ನ ನನ್ನ ಪರಿಸ್ಥಿತಿಗಳನ್ನು, ನಿನ್ನ ನನ್ನ ಕಷ್ಟಗಳನ್ನು ಆತನು ಗುಣಪಡಿಸುವಂಥ ಶಕ್ತಿ ನನ್ನ ಕರ್ತನಾದ ಯೇಸು ಕ್ರಿಸ್ತನಿಂದ ಎಲ್ಲವೂ ಸಾಧ್ಯ.
ಎಷ್ಟು ಜನ ನಂಬ್ತೀರಾ? ಈ ಮುಂಜಾನೆ ವೇಳೆಯಲ್ಲಿ ನೀನು ನಂಬುವುದಾದರೆ ಆಮೇಲೆ ಟೈಪ್ ಮಾಡಿ. ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಪರಿಸ್ಥಿತಿ ಮಾರ್ಪಡಿಸುವಾತನು, ನಿನ್ನ ಸ್ಥಿತಿಗಳನ್ನು ಮಾರ್ಪಡಿಸುವಾತನು, ನಿನ್ನ ಕಣ್ಣೀರನ್ನು ಒರೆಸುವಾತನು, ನಿನ್ನ ಸಂತೈಸುವಾತನು ನಿನ್ನ ನನ್ನ ಮಧ್ಯದಲ್ಲಿದ್ದಾನೆ. ದೇವರ ವಾಕ್ಯ ಹೇಳ್ತೆ, ಎಲ್ಲಿ ಇಬ್ಬರು ಮೂರು ಕೂಡಿ ಪ್ರಾರ್ಥಿಸ್ತಾರೋ ಅವರ ಮಧ್ಯೆ ನಾನು ಇರುತ್ತೇನೆ ಅಂತ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೇ, ನಿನಗೋಸ್ಕರ, ನಿನ್ನ ಕುಟುಂಬದಲ್ಲಿ ನಿನ್ನನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ, ನಿನ್ನನ್ನು ಸಂತೈಸೋದಕ್ಕೋಸ್ಕರ ನನ್ನ ದೇವರ ಪರಲೋಕದ ಸಿಂಹಾಸನದಿಂದ ನಿನ್ನ ಸನ್ನಿಧಿ ಇಳಿದು ಬಂದಿರುವ ಆತನಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ? ಆಮೇನ್. ನಂಬುವರೆಲ್ಲ ಆಮೇನ್ ಎಂದು ಟೈಪ್ ಮಾಡಿ. ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಪರಿಸ್ಥಿತಿ ಮಾರ್ಪಟ್ಟು ಉಂಟಾಗುತ್ತೆ. ಯಾಕಾಗಿ? ಗುಣಪಡಿಸುವಂಥ ಶಕ್ತಿ ಕರ್ತನಲ್ಲಿದೆ. ಆತನು ಈ ಮುಂಜಾನೆ ವೇಳೆಯಲ್ಲಿ ನನ್ನ ನಿನ್ನ ಮಧ್ಯದಲ್ಲಿ ಚಲಿಸುವಾತನಾಗಿದ್ದಾನೆ. ಕಣ್ಣೀರಿಗೆ ಜಾಗವಿಲ್ಲ, ವೇದನೆಗಳಿಗೆ ಜಾಗವಿಲ್ಲ, ದುಃಖಕ್ಕೆ ಜಾಗವಿಲ್ಲ. ಪರಿಸ್ಥಿತಿಗಳು ಮಾರ್ಪಡಿಸುವಾತನು ನನ್ನ ನಿನ್ನ ಮಧ್ಯದಲ್ಲಿ ಇಳಿದು ಬಂದಿದ್ದಾನೆ. ಎಸ್, ಆ ನಂಬುವುದಾದರೆ ಈ ಮುಂಜಾನೆ ವೇಳೆಯಲ್ಲಿ ದೇವರ ಕಾರ್ಯ ನೀನು ಕಂಡುಕೊಳ್ಳುವಿ. ಆಮೇನ್. ಅದಕ್ಕಾಗಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.